ನಡೆಸಿದ್ದೀರಾ?
ಅಲ್ಲ, ಈಗ ಮೈಸೂರು ಡಿವಿಷನ್ದು ಮಾಡಬೇಕಾಗಿದೆ, ಮಾದೇಶ್ವರನ ಬೆಟ್ಟದಲ್ಲಿ ಮಾಡೋಣ ಅಂತ ಸಜೆಸ್ಟ್ ಮಾಡಿದ್ರು ಇವರು ಎಂ ಪಿ, ಮಾಡಿದ್ದೀವಿ ಅಷ್ಟೇ.
ಸರ್ ಸ್ವಲ್ಪ ಹಿಂದೆ ಸರ್, ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಬಟ್ ಚಾಮರಾಜನಗರ ಜಿಲ್ಲೆ ಭಾಳ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ, ಅದಕ್ಕೆ ಸ್ವಲ್ಪ ವಿಶೇಷ ಗಮನ ಕೊಡಬೇಕು ಅಂತ.
ಸರ್, ಒಂದು ಸರ್, ಚಾಮರಾಜನಗರಕ್ಕೆ ಬಂದ್ರೆ ಅಧಿಕಾರ ಹೋಗುತ್ತೆ ಅಂತ ಹೇಳಿ ಒಂದು ಹಳೆ ಪಟ್ಟಿ ಇತ್ತು ಸರ್, ಅದನ್ನ ತೆಗೆದು ಹಾಕಿದ್ರೆ ಸರ್
ಎಲ್ಲ ಕೆಲವರೆಲ್ಲ
ಅದನ್ನೆಲ್ಲ ತೊಳು ತೊಲಗಿಸಿದ್ದೀರಾ ಸರ್?
ನೀವು?
ಅವೆಲ್ಲ ಮೂಢನಂಬಿಕೆಗಳು, ಅವರಲ್ಲಿ ಏನು ಸತ್ಯ ಇಲ್ಲ.
ತಾವೀಗ ತೊಳೆದಾಕಿದ್ದೀರಾ?
ಅದೇನಾಗಿದೆ, ಮೌಢ್ಯಗಳಿದಾವಲ್ಲ, ಅದರಿಂದೇನೆ ಸಮಾಜದಲ್ಲಿ ಬಹಳಷ್ಟು ಪ್ರಗತಿಗೆ ಅಡ್ಡ ಬಂದಿರತಕ್ಕಂಥದ್ದು. ಅದಕ್ಕೆ ಈಗ ನಾನು ಒಂದು ಹದಿನೈದು ಇಪ್ಪತ್ತು ಸಾರಿ ಬಂದಿರಬೇಕು ನನ್ನ ಚಾಮರಾಜನಗರಕ್ಕೆ. ನಾನು ಎರಡನೇ ಸಾರಿ ಮುಖ್ಯಮಂತ್ರಿ ಆದ್ನಲ್ಲ, ಹಾಂ,
ಹೌದು.
ಬಂದಷ್ಟು ಗಟ್ಟಿ ಆಗ್ತಾ ಇದೆ ಸರ್ ತಾವು.
ನಿಮ್ಮ ಕುರ್ಚಿ ಗಟ್ಟಿ ಆಗುತ್ತೆ ಅಂತ ಯಾವಾಗಲೂ ಹೇಳ್ತೀರಾ ಸರ್? ಚಾಮರಾಜನಗರ ಬಂದಾಗೆಲ್ಲ ನನ್ನ ಕುರ್ಚಿ ಗಟ್ಟಿ ಆಗುತ್ತೆ ಅಂತ.
ಅದೇ ಅದನ್ನೇ ನಾನು ಹೇಳ್ತೀನಿ. ನಾನು ಇಲ್ಲಿ ಬಂದಾಗೆಲ್ಲ ನನ್ನ ಕುರ್ಚಿ ಗಟ್ಟಿ ಆಗುತ್ತೆ.
ಸರ್
ನಿನ್ನೆ ಪ್ರಾಧಿಕಾರದ ಸಭೆ ಕೂಡ ಆಯಿತು ಸರ್. ಏನೆಲ್ಲ ವಿಶೇಷ ಸೂಚನೆಗಳನ್ನು ಕೊಟ್ಟಿದ್ದೀರಾ ಸರ್? ಅನುಮೋದನೆಯನ್ನು?
ಹೇಳಿದ್ದೀನಿ, ಸೂಚನೆ ಕೊಟ್ಟಿದ್ದೀನಿ.
ಹಾಂ ಸರ್.
ಒಂದು ಕ್ಲೀನ್ಲಿನೆಸ್ ಇರಬೇಕು, ಎರಡನೇದು ಈ ಇದು ಮದ್ಯ ನಿಷೇಧ ಚಾಮುಂಡಿ ಬೆಟ್ಟದ ಕಾಲ ಮಹದೇಶ್ವರ ಬೆಟ್ಟದ ಮೇಲೆ ಆಗಬಾರ್ದು.
ಪಾನಮುಕ್ತ, ಮದ್ಯಮುಕ್ತ,
ಮೂರನೇದು ಲಾಡು ಇದೆಯಲ್ಲ, ಅದನ್ನು ಕಮ್ಮಿ ರೇಟ್ನಲ್ಲಿ ಈಗ ತಿರುಪತಿನಲ್ಲಿ ಏನು ಮಾಡ್ತಾರೆ ಅದೇ ರೀತಿಯಲ್ಲಿ ನೋಡ್ಕೊಂಡ್ಬಂದು ಇದು ಮಾಡಬೇಕು.
ಲಾಡು, ತುಪ್ಪ ಕವರ್ ಆಗ್ತದೆ
ಆಮೇಲೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಬೇಕು ಅದನ್ನೆಲ್ಲ ಮಾಡಬೇಕು.
ಸರ್. ವಿನಯ್ ಕುಲಕರ್ಣಿ ಅವ್ರ ಮನೆ ಮೇಲೆ ವಿನಯ್ ಕುಲಕರ್ಣಿ ಅವ್ರ ಮನೆ ಮೇಲೆ ಇಡಿ ದಾಳಿಯಾಗಿದೆ.
ಆಮೇಲೆ ಆ ಇ ಡಿಯವರು ಯಾವಾಗಲೂ ಅವರು ದ್ವೇಷದ ರಾಜಕಾರಣ ಮಾಡೋದು. ಅವ್ರು ಕೇಂದ್ರ ಸರ್ಕಾರ ಮಾಡಿಸ್ತಾರೆ ಅವ್ರ ಕೈ. ಈಗ ವಿನಯ್ ಕುಲಕರ್ಣಿ ಏನು ನನಗೆ ಗೊತ್ತಿಲ್ಲ, ಇದಕ್ಕಿದ್ದಲೇ ಅವರ ಮನೆ ಮೇಲೆ ದಾಳಿ ಮಾಡೋದು ಅಂತಂದ್ರೆ ಏನೋ ಯಾರ್ದು ಕೈವಾಡ ಇರಬೇಕಲ್ಲ ಇಲ್ಲಿ,
ಸರ್ವಪಕ್ಷ ಸಭೆ ಬಿಟ್ಟು ನಿನ್ನೆ ಚುನಾವಣಾ ಪ್ರಚಾರಕ್ಕೆ ಹೋದ್ರು ಮೋದಿ ಅಂತ.
ಅಲ್ವೇನ್ರಿ?
ಹಾಂ ಸರ್.
ಹಾಂ,
ಸರ್ ನಿನ್ನೆ ಮೋದಿ ಅವರು ಸರ್ವ
ಎದುರಿಸುವ ತಂತ್ರನ ಸರ್ ಅಂತ ಸರ್?
ಸರ್ವ
ಯಾಕೆ ಬಿ ಜೆ ಪಿಯವ್ರಿಗೆ ಯಾಕೆ ಬಿಟ್ಬಿಡೋಣ? ಬಿ ಜೆ ಪಿಯವರೆಲ್ಲ ಸಾಚೆಗಳ
ಸರ್ ಎದುರಿಸುವ ತಂತ್ರನ ಸರ್ ಅಂತ
ದ್ವೇಷದ ರಾಜಕಾರಣ
sir sir sir
sir, ನಿನ್ನೆ ಸರ್ವಪಕ್ಷ
ಮಾಡೋದು.
sir sir
sir.
ಸಭೆಗೆ ಮೋದಿ ಗೈರಾಗಿದ್ರು ಸರ್.
ಮೋದಿ ಅವರು ದೇಶದ ಜನತೆಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಮೋದಿ ಅವರು ದೇಶದ ಜನತೆಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಉಗ್ರ ದಾಳಿಯಲ್ಲಿ ಯಾರೇ ಭಾಗಿಯಾಗಿದ್ರು ಅವ್ರನ್ನ ಹುಡುಕಿ ಹೊಡಿತೀವಿ ಅಂತ ಹೇಳಿ ಸರ್.
ಅವರ ಅವರು ಹೇಳಿದ ಮೇಲೆ ಇದು ಉಗ್ರ ದಾಳಿ ಆಗಿರೋದು. ಪುಲ್ವಾಮಾನಲ್ಲಿ ಏನೇನು ಹೇಳಿದ್ರು, ಪುಲ್ವಾಮಾ ಘಟನೆಯಲ್ಲಿ ಏನೇನೇನು ಹೇಳಿದ್ರಪ್ಪ, ಅದಾದ್ಮೇಲೆಲ್ಲ ಈಗ ಇಪ್ಪತ್ತಾರು ಜನ ಕೊಂದಾಕಿರೋದು ಉಗ್ರರು.
ಹೌದು
ಸರ್, ನಿನ್ನೆ ಸರ್ವ ಪಕ್ಷಕ್ಕೆ ಹೋಗಿಲ್ಲ ಸರ್.
ಉಗ್ರರ ದಾಳಿ ಅವ್ರನ್ನ ಮುಗಿಸ್ತೀವಿ ಅಂತ ಹೇಳಿದ್ರು. ನಾನು ಪೇಪರ್ ಓದಿಲ್ಲ ಇನ್ನ. ಅಲ್ಲಿ ಸರ್ವ ಪಕ್ಷದಲ್ಲಿ ಏನಾಗಿತ್ತು ಅಂತ ಗೊತ್ತಿಲ್ಲ ನನಗೆ.
ಮೋದಿ.
ನಿನ್ನೆ ಸಾಯಂಕಾಲ ಆಗೋಯ್ತು.
ಮೋದಿ ಹೋಗಿಲ್ಲ ಸರ್, ಗೈರಾಜರಾಗಿದ್ದಾರೆ.
ಸಾಯಂಕಾಲ ಆದಮೇಲೆ ನಾನು ಜನ ಇದ್ದರೂ ನೋಡೋಕ್ಕಾಗಲಿಲ್ಲ.
ಬಟ್ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಸರ್ ಅಲ್ಲಿ ನಿನ್ನೆ.
ಸೆಂಟ್ರಲ್ ಇಂಟೆಲಿಜೆನ್ಸ್ ಫೇಲ್ಯೂರಾ ಸರ್?
ಚಂಗಡಿ ಮತ್ತೆ ಮಂದಾರ ಸ್ಥಳಾಂತರ ವಿಚಾರ
Sir, central intelligence failure sir.
Intelligence.
ಒಂದು
ಸರ್, ಚಂಗಡಿ ಮತ್ತೆ.